ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ವಿರುದ್ಧ ದೊಡ್ಡ ಸಂಚನ್ನ ರೂಪಿಸ್ತಿದ್ದಾರೆ ಅಂತಾನೆ ಹೇಳ್ಬೋದು. ದೊಡ್ಡ ಸಂಚನ್ನ ರೂಪಿಸಿದ ಈ ಕಡೆ ಕನ್ಯಕಾ, ತಾಂಡವ್ ಹಾಗೆ Shreshta ಮೂವರು ಕೂಡ ಸೇರ್ಕೊಂಡು ಭಾಗ್ಯಗೆ ಕೆಡ್ಡ ತೋಡ್ಬಿಡ್ತಾರ. ಅದರಲ್ಲಿ ಕೂಡ ಭಾಗ್ಯ ಗೆದ್ದು ಹೊರಗಡೆ ಬರ್ತಾಳ, ಗೆಲುವಿನ ನಗೆಯನ್ನು ಬೀರ್ತಾಳ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಫೀಸ್ ಕಟ್ಟಬಾರ್ದು ಅನ್ನೋ ಕಾರಣಕ್ಕೆ Shreshta ತನ್ನ ಸ್ನೇಹಿತೆಯನ್ನು ಬಿಟ್ಟು ಫುಡ್ ಆರ್ಡರ್ನ ಕೊಟ್ಟು ಅಲ್ಲಿ ತನ್ಮಯ ಕಟ್ಟಬೇಕಾಗಿರೋ ಫೀಸನ್ನೇ ಭಾಗ್ಯ ಖರ್ಚು ಮಾಡಿ ಫುಡ್ಡನ್ನು ಮಾಡು ತಂದು ಕೊಟ್ಟಾಗ ಅದು ನನಗೆ ಬೇಡ, ಕ್ಯಾನ್ಸಲ್ ಆಗಿದೆ ಫಂಕ್ಷನ್ ಅನ್ನೋ ರೀತಿಯಲ್ಲಿ ನಾಟಕ ಮಾಡಿ ಭಾಗ್ಯಗೆ ಸೋಲುಣ್ಸೋಕೆ ರೆಡಿಯಾಗಿದ್ರು. ಆದರೆ ಅವರ ಪ್ಲ್ಯಾನ್ ಫ್ಲಾಪ್ ಆಯಿತು. Because ಭಾಗ್ಯಗೆ ಅವರ ಪ್ಲ್ಯಾನ್ ಏನು ಅನ್ನೋದು ಗೊತ್ತಾಯಿತು. Shreshta ಫ್ರೆಂಡ್ ಹಿಡ್ಕೊಂಡಿದ್ದೆ ಭಾಗ್ಯ ಸತ್ಯವನ್ನು ಬಾಯಿ ಬಿಡಿಸಿ Shreshta ಬಳಿಗೆ ಹೋಗಿ ಹಿಗ್ಗಾಮುಗ್ಗ ಬಾರಿಸಿ ಆಕೆಯಿಂದನೇ ತನ್ನ ಖರ್ಚು ಮಾಡಿರ್ತಕ್ಕಂಥ ಊಟದ ದುಡ್ಡನ್ನು ತಗೊಂಡಿದ್ದೆ. ಎಷ್ಟು ಹೇಳಿದ್ರು ಬುದ್ಧಿ ಬರುವುದಿಲ್ಲ ಅಲ್ವಾ ಅಂತ ಹೇಳಿ ಸಖತ್ತಾಗಿ ಡೋಸ್ ಕೊಟ್ಟು ಬಂದಿದ್ರು. ಜೊತೆಗೆ ಫೀಸನ್ನು ಕೂಡ ಕಟ್ಟಿದ್ರು. ಈ ಒಂದು ವಿಷಯನೂ ಕೇಳ್ತಿದ್ದಾಗೆ ಫೀಸ್ ಕಟ್ಟಿದಾಳೆ ಅನ್ನೋ ವಿಷಯ ತಾಂಡವ್ಗೆ ಗೊತ್ತಾಗ್ತದಾಗೆ ನಿಜವಾಗ್ಲೂ ತಾಂಡವ್ಗೆ ಅವಮಾನ ಆಗತ್ತೆ. ಭಾಗ್ಯ ಮುಂದೆ ಸೋತು ತಲೆ ತಗ್ಗಿಸ್ಬೇಕಾಗತ್ತೆ. ಈ ಕಡೆ ಭಾಗ್ಯ ಗೆದ್ದು ಬೀಗಿದ ನಾ ನೋಡೋಕೆ ಸಹಿಸೋಕಾಗದಿರೋ ತಾಂಡವ್ ನಿಜವಾಗ್ಲೂ ಹುಚ್ಚುನಂತೆ ಮನೆಗೆ ಬಂದು ಕೈಗೆ ಸಿಕ್ಕಿದ್ದನ್ನೆಲ್ಲವನ್ನ ಕೂಡ ಹೊಡೆದು ಬಿಸಾಡ್ತಾ ಇದ್ದಾರೆ. ಇಲ್ಲಿ Shreshta ಯಾಕೆ ಏನು ಅಂತ ಕೇಳ್ತಿದ್ರೆ ಇನ್ನೇನು ಆ ಭಾಗ್ಯ ಗೆದ್ದು ಎಷ್ಟು ಮಟ್ಟಿಗೆ ನನ್ನ ಮುಂದೆನೆ ಮೆರೆತು ಹೋದ್ಲು ಗೊತ್ತಾ? ಇಲ್ಲ, ಖಂಡಿತ ಯಾವುದೇ ಕಾರಣಕ್ಕೂ ಅವಳು ಆ ರೀತಿ ಮೆರಿಬಾರ್ದು, ಅವಳು ಸೋಲೇಬೇಕು ಅಂತ ಹೇಳಿ ಇಲ್ಲಿ ತಾಂಡವ್ ಹುಚ್ಚಿನಂತೆ ಆಡ್ತಿದ್ದಾರೆ. ಇದೇ ರೀತಿಯಾಗಿ ಯೋಚನೆ ಮಾಡ್ತಾ ತಾಂಡವ್ ಹೇಗಾದರೂ ಮಾಡಿ ಇಲ್ಲಿ ಭಾಗ್ಯನ ಸೋಲಿಸಲೇಬೇಕು, ಏನಾದರೂ ಐಡಿಯಾ ಮಾಡಲೇಬೇಕು ಅಂತ ಯೋಚನೆ ಮಾಡಿದಾಗ ತಾಂಡವ್ ತಲೆಗೆ ಬರೋದು ಕನಿಕಾ. ಕನಿಕಾ ಇಟ್ಕೊಂಡ್ರೆ ಕೆಲಸ ಆಗತ್ತೆ ಅನ್ನೋದು ಗೊತ್ತಾಗಿದೆ. ಕನಿಕಾ ಭೇಟಿ ಮಾಡಬೇಕು ಅಂತ ಕನಿಕಾಗೆ ಕಾಲ್ ಮಾಡಿ ಒಂದು ಕಾಫಿ ಶಾಪ್ಗೆ ಬರುವುದಕ್ಕೆ ಹೇಳ್ತಾರೆ ತಾಂಡವ್ Shreshta. ಇಬ್ಬರು ಕೂಡ ಕನಿಕಾನ ಭೇಟಿ ಮಾಡೋದಕ್ಕೆ ಕಾಫಿ ಶಾಪ್ಗೆ ಕೂಡ ಹೋಗ್ತಾರೆ. ಇತ್ತ ಕಡೆ ಮನೆಯವ್ರಿಗೆಲ್ರಿಗೂ ಕೂಡ ಇಲ್ಲಿ ಸತ್ಯ ಗೊತ್ತಾಗಿದೆ. ತಾಂಡವ್ ಯಾವ ರೀತಿ ಭಾಗ್ಯ ವಿರುದ್ಧವಾಗಿ ಸಂಚನ್ನ ರೂಪಿಸಿ ಈ ಕಡೆ Shreshta ಹೇಗೆ ಒದೆ ತಿಂದು ಇಲ್ಲಿ ತಾಂಡವ್ ಮಖಾಡೆ ಮಲ್ಕೊಂಡ್ರು ಅನ್ನೋ ವಿಷಯವನ್ನ ತನ್ಮಯ್ ತುಂಬ ಕ್ಲಿಯರ್ ಕಟ್ಟಾಗಿ ಪಿನ್ ಟು ಪಿನ್ ಡೀಟೇಲ್ಸಲ್ಲಿ ಮನೆಯವ್ರಿಗೆ ಹೇಳಿದಾಗ ಈ ಕಡೆ ಭಾಗ್ಯ ಅಲ್ಲೂ ಕೂಡ ಅಪ್ಪಂಗೆ ಯಾರಾದರೂ ಈ ರೀತಿ ಮಾತಾಡ್ತಾರ ಅಪ್ಪನ ಬಗ್ಗೆ ಅಂತ ಹೇಳಿ ಮಗನ ಸುಮ್ಮನಿರ್ಸಿದ್ರೆ, ಅಮ್ಮ ನೀನು ಏನು ಮಾಡಿದ್ಯೋ ಭಾಗ್ಯ ಅದನ್ನು ಸರಿಯಾಗಿ ಮಾಡಿದ್ಯಾ, ಆ ತಾಂಡವ್ಗೆ ಹಾಗೆ ಬುದ್ಧಿ ಕಲಿಸ್ಬೇಕು, ಆ ಶ್ರೇಷ್ಠಾಗಂತೂ ಬುದ್ಧಿನೇ ಇಲ್ಲ, ಯಾಕೆ ಆ ರೀತಿ ಆಡ್ತಾಳೆ ಅಂತನೂ ಕೂಡ ಗೊತ್ತಿಲ್ಲ, ಅದು ಸತಿ ಹೇಳಿದ್ರು ನೀನು ವಿಷಯಕ್ಕೆ ಬರ್ತಾಳಲ್ಲ ಅಂತ ಕೂಡ ಹೇಳ್ತಾರೆ. ತದನಂತರ ಭಾಗ್ಯಗೆ ಅವರ ಅಮ್ಮನ ಮನೆ ಹತ್ರ ಇರ್ತಕ್ಕಂಥ ಅವರ ಮನೆಯಲ್ಲಿ ಪೂಜೆಗೆ ಒಂದು ಪ್ರಸಾದ ತಯಾರಿಸ್ತಕ್ಕಂಥ ಆರ್ಡರ್ ಸಿಕ್ಕಿದೆ. ಹಾಗಾಗಿ ಅಮ್ಮನ ಜೊತೆ ಭಾಗ್ಯ ಎಲ್ಲರ ಆಶೀರ್ವಾದವನ್ನು ತಗೊಂಡು ಆ ಒಂದು ಪೂಜಾ ಕೆಲಸಕ್ಕೆ ಹೋಗಿದ್ದಾರೆ. ಅಲ್ಲಿ ಪೂಜೆ ಅದ್ದೂರಿಯಾಗಿ ಆಗ್ತದೆ. ಇಲ್ಲಿ ಅಮ್ಮ ಸುನಂದ ಕೂಡ ಇದ್ದಾರೆ. ಭಾಗ್ಯ ಅಡುಗೆ ಮನೆಗೆ ಹೋಗಿದ್ದ ಪ್ರಸಾದವನ್ನು ತಯಾರು ಮಾಡೋಕೆ ಹೋಗ್ತಾರೆ. ಇತ್ತ ಕಡೆ ಸುನಂದವ್ರ ಹತ್ರ ಭಾಗ್ಯಗೆ ಎಲ್ಲವೂ ಕೂಡ ಗೊತ್ತಲ್ವಾ, ಮೊದಲಿಂದ ಭಾಗ್ಯನೇ ಎಲ್ಲಾನು ನೋಡ್ಕೋತಿದ್ದಿದ್ದು. ಭಾಗ್ಯ ಹೋದ ಮೇಲೆ ಇಲ್ಲಿ ಲಕ್ಷ್ಮಿ ನೋಡ್ಕೋತಿದ್ಲು. ಈ ಪೂಜಾ ಮತ್ತು ಸುನಂದಕ್ಕಂಗೆ ಏನು ಗೊತ್ತು, ಅವ್ರಿಗೆ ಏನೂ ಬರೋದಿಲ್ಲ ಅಂತ ಹೇಳಿದಾಗ ಏನು ಹೇಳ್ತಿರೋದು ನೀವು, ನಾನು ಸುಮ್ಮನೆ ಕೂತಿರ್ತೀನಿ ಅಂತಾನ ಅಂತ ಸುನಂದವರು ಕೇಳಿದಾಗ, ಹಾಗಲ್ಲ ನಿಜ ಸ್ಥಿತಿ ಅದೇ ತಾನೆ, ಆದರೆ ಭಾಗ್ಯ ಅಂತ ಚಿನ್ನದ ಮಗಳು ನಿಜವಾಗ್ಲೂ ಎಲ್ರಿಗೂ ಸಿಗೋದು ಪುಣ್ಯ ಅಂತ ಹೇಳಿ ಮಗದೊಮ್ಮರು ಹೇಳ್ತಾರೆ. ಇದರಿಂದ ಸುನಂದವ್ರಿಗೆ ತುಂಬ ಖುಷಿ ಆಗತ್ತ. ಇಲ್ಲಿ ಭಾಗ್ಯ ಕತೆ ಆದರೆ ಆ ಕಡೆ ಪೂಜಾ ಕತೆನೇ ಬೇರೆ ಆಗಿದೆ. ಪಾಪ ಪೂಜಾಗೆ ಕೆಲಸ ಸಿಕ್ಕಿದೆ. ಯಾರಪ್ಪ ಓನರ್ ಅಂತ ಹುಡುಕ್ತಾ ಇದ್ರೆ ಅದು ಬೇರೆ ಯಾರು ಅಲ್ಲ, ಆಕೆಯ ಒಬ್ಬ ಸೀನಿಯರ್ ಆಗಿದ್ದಾರೆ. ಆ ಸೀನಿಯರ್ ಇವಳಿಗೆ ಕೆಲಸ ಕೊಟ್ಟಿದ್ದು ಕೂಡ ಇವಳಿಗೆ ಕಾಟ ಕೊಟ್ಟು ಕೆಲಸ ಬಿಟ್ಟು ಹೋಗಬೇಕು ಅನ್ನೋ ಒಂದು ಸಿಟ್ಟಲ್ಲಿ. Because ಇಲ್ಲಿ ಪೂಜಾ ಕಾಲೇಜ್ ಡೇಸಲ್ಲಿ ಇರಬೇಕಿದ್ರೆ ಆ ಹುಡುಗ ಎಕ್ಸಾಮ್ ಬರೆಯೋಕೆ ಬಂದಿದ್ರೆ ಅವನಿಗೆ ಚಿಟ್ ಗಿಟ್ ಅದು ಇದು ಅಂತ ಎಲ್ಲ ಹೇಳ್ಕೊಟ್ಟು ಅವಳೇ ಚಿಟ್ಟನ್ನೆಲ್ಲ ಹಾಕಿಸಿ ಅವಳು ಚಿಟ್ಟು ತೊಗೊಂಡು ಕಾಪಿ ಚಿಟ್ಟನ್ನ ತೊಗೊಂಡು ಎಕ್ಸಾಮ್ ಹಾಲ್ಗೆ ಹೋಗಿ ಕಾಪಿ ಚಿಟ್ಟನ್ನು ಓಪನ್ ಮಾಡಿ ತುಂಬಾ ಮಜಾಂದಾರಾಗಿ ಬರೆಯೋಕೆ ಶುರು ಮಾಡ್ಕೋತಿದ್ದಾರೆ. ಪಾಪ ಫಸ್ಟ್ ಟೈಮ್ ಕಾಪಿ ಚಿಟ್ಟನ್ನು ತೊಗೊಂಡಿರ್ತಕ್ಕಂಥ ಆ ಹುಡುಗಂಗೆ ಹೇಗೆ ಅದನ್ನು ಯೂಸ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಬಟ್ ಪೂಜಾ ಅಂತೂ ಖತರ್ನಾಕಾಗಿ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಬರೀತಾ ಇದ್ದಾಳೆ. ಇದರ ನಡುವೆ ಇನ್ವಿಸಿಲೇಟರ್ ಅದನ್ನು ಅಬ್ಸರ್ವ್ ಮಾಡಿದೆ, ಏನಮ್ಮ ಕಾಪಿ ಚಿಟ್ಟಲ್ಲಿ ಬರೀತಿದ್ಯಾ ಅಂತ ಅನಿಸುತ್ತೆ ಅಂತ ಪೂಜಾಗೆ ಹೇಳಿದಾಗ, ಇಲ್ಲ ಸರ್ ನಾನು ಯಾಕೆ ಆ ರೀತಿ ಬರೀಲಿ ಅಂತ ಕೂಡ ಸುಳ್ಳು ಹೇಳ್ತಾಳೆ. ನಂತರ ಲೇಡಿ ಇನ್ವಿಸಿಲೇಟರ್ನ ಕರೆದಿದ್ದೆ, ಪೂಜಾನ ಕಳಿಸಿ ಚೆಕ್ ಮಾಡಿ ಹುಡುಗಿದು ಏನೋ ಕಾಪಿ ಚಿಟ್ಸ್ನ ಇಟ್ಕೊಂಡಿದ್ದಾಳೆ ಅಂತ ಅನಿಸುತ್ತೆ ಅಂತ ಹೇಳಿ ಪೂಜಾನ ಕರ್ತ್ಕೊಂಡು ಹೋಗ್ತಾರೆ. ಈ ಕಡೆ ಏನಪ್ಪ ಮಾಡೋದು, ಸಿಕ್ಬಿದ್ಲಲ್ಲ ಅಂತ ಹೇಳಿ ಈ ಹುಡುಗ ಎದ್ರುಕೊಂಡಿದ್ರೆ ಅಲ್ಲಿ ಆ ಹುಡುಗನು ಕೈಯಲ್ಲಿರೋದನ್ನೆಲ್ಲ ಹಾಗೆ ಬಿಸಾಡೋಣ ಅಂತ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಅವರು ಕೂಡ ಅಲ್ಲಿರ್ತಕ್ಕಂಥ ಇನ್ವಿಸಿಲೇಟರ್ ಕೈಗೆ ಸಿಕ್ಬೀಳ್ತಾರೆ. ಏನು ನಿನ್ನ ಕೈಯಲ್ಲಿ ಅಂತ ಕೇಳಿದಾಗ ಕಾಪಿ ಚಿಟ್ಸ್ ಕಾಣಿಸುತ್ತೆ. ಇಷ್ಟೊಂದೆಲ್ಲ ಕಾಪಿ ಚಿಟ್ಸ್ನ ಇಟ್ಕೊಂಡು ಬಂದಿದ್ಯಾ, ಎಷ್ಟು ಇರಬೇಕು ನೀನು ಅಂತ ಹೇಳಿ ಮಾತನಾಡ್ತಿರ್ಬೇಕಿದ್ರೆ ಇನ್ವಿಸಿಲೇಟರ್ ಆ ಪೂಜಾ ಕರ್ಕೊಂಡು ಬಂದು ಹುಡುಗಿಲಿ ಯಾವುದೇ ರೀತಿ ಚಿಟ್ಸ್ ಇಲ್ಲ ಸರ್ ಅಂತ ಹೇಳ್ತಾರೆ. ಸರಿ ಆಯ್ತಮ್ಮ ಎಕ್ಸಾಮ್ ಬರಿ ಅಂತ ಹೇಳ್ತಿದ್ರೆ ಈ ಕಡೆ ಸರ್ ಇವನಲ್ಲಿ ಇಷ್ಟು ಮಾತ್ರ ಚಿಟ್ಸ್ ಇಲ್ಲ ಸರ್, ನಾನು ಬೇಡ ಸುಮ್ಮನೆ ಆಗೋಣ ಅಂತಿದ್ದೆ, ಎಲ್ಲ ಕಡೆ ಕಾಲರ್ ಶೂಸ್ ಎಲ್ಲ ಕಡೆ ಇಟ್ಕೊಂಡಿದ್ದಾನೆ ಸರ್ ಕಾಪಿ ಚಿಟ್ಸ್ನ ಅಂತ ಹೇಳಿ ಪೂಜಾ ಹುಡುಗನ್ನ ಸಿಕ್ಸ್ಬಿಡ್ತಾಳೆ. ಇದರಿಂದಾಗಿ ಅವನ ಡಿಬಾರ್ ಆಗಬೇಕಾಗತ್ತೆ. ಅದೇ ಒಂದು ಸಿಟ್ಟಲ್ಲಿ ನಿಜವಾಗ್ಲೂ ಇಲ್ಲಿ ಪೂಜಾಗೆ ಕೆಲಸ ಕೊಟ್ಟಿರುವುದು. ಈ ಕಡೆ ನನಗೆ ಅದಕ್ಕೆ ಕೆಲಸ ಕೊಟ್ಯಾ ಅಂತ ಪೂಜಾ ಹೇಳ್ತಿದ್ರೆ, ಹೌದು ನಿನಗೆ ಕೆಲಸ ಕೊಟ್ಟಿದ್ದೆ ಅದೇ ಕಾರಣದಿಂದಾಗಿ, ಯಾಕಂದರೆ ನಿನ್ನನ್ನು ನನ್ನ ಹತ್ರನೇ ಇಟ್ಕೊಂಡು ನಿನಗೆ ಹೇಗೆ ಕಾಟ ಕೊಡಬೇಕು ಅಂತ ಅಂದ್ಕೊಂಡಿದ್ದೇನೆ ಅಂದರೆ ನೀನು ಇಲ್ಲಿ ಕೆಲಸ ಮಾಡೋಕ್ಕಾಗದೆ ಎದ್ದು ಓಡೋಗ್ಬಿಡ್ಬೇಕು, ಆ ರೀತಿ ನಿನಗೆ ಕಾಟ ಕೊಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರನೇ ನಿನಗೆ ಇಲ್ಲಿ ಕೆಲಸ ಕೊಟ್ಟಿರೋದು ಅಂದಾಗ ನಾನು ಓಡೋಗೋದಾ? ಯಾವುದೇ ಕಾರಣಕ್ಕೂ ಓಡೋಗ್ಲಿಕ್ಕೆಲ್ಲ ಸಾಧ್ಯ ಇಲ್ಲ, ಇನ್ನೇನು ಭಾರಿ ಕೆಲಸ ಇದೆಯಾ ಓಡೋಗೋದಕ್ಕೆ, ಇಷ್ಟು ಫ್ರೀಯಾಗಿ ಇಷ್ಟು ಒಳ್ಳೆ ಸ್ಯಾಲ್ರಿ ಕೊಡ್ತಿದ್ಯಾ ಆದಮೇಲೆ ಇಲ್ಲಿ ಓಡೋಗೋ ಮಾತೇ ಇಲ್ಲ ಅಂತ ಪೂಜಾ ಹೇಳಿದಾಗ ನೀನು ಓಡೋಗೋ ಹಾಗೆ ಮಾಡೇ ಮಾಡ್ತೀನಿ ಅಂತ ಅಲ್ಲಿ ಆ ಹುಡುಗ ಕೂಡ ಚಾಲೆಂಜ್ ಮಾಡ್ತಾನೆ. ತದನಂತರ ಇದ್ದ ಕಡೆ ಭಾಗ್ಯ ಆ ಒಂದು ಪ್ರಸಾದನ ತಯಾರಿಸಿದ್ರೆ ಪೂಜೆ ಇಟ್ಕೊಂಡವರು ಭಾಗ್ಯ ಹತ್ರ ಬಂದಿದ್ದೆ, ಏನಮ್ಮ ಭಾಗ್ಯ, ನೀನು ನಿನ್ನ ಗಂಡ ಬಿಟ್ಬಿಟ್ಟಿ ಅಂತಲ್ಲ, ಬೇಡ ಅಂತ ಡಿಸೈಡ್ ಮಾಡ್ಕೊಂಡಂತೆಲ್ಲ, ತಾಲಿ ಕೂಡ ತೆಗೆದ್ಬಿಟ್ಟಿದ್ಯಾ, ಇದೆಲ್ಲ ಯಾಕೆ ಬೇಕಾಗಿತ್ತು ಅಂತ ಹೇಳಿ ಮುಜುಗರ ಮಾಡೋದಕ್ಕೆ ಹೋದಾಗ ಅವ್ರ ಮಗಳು ನಿನ್ಗೆ ಯಾಕಮ್ಮ ಬೇಕು ಈ ಟೈಮಲ್ಲಿ ಇದೆಲ್ಲ ಬೇಕಾ ಅಂತ ಹೇಳಿ ಕರೆದುಕೊಂಡು ಹೋಗ್ಬಿಡ್ತಾರೆ. ಇದೆಲ್ಲ ಇತ್ತ ಕಡೆ ಆಗ್ತಿದ್ರೆ ಭಾಗ್ಯಗೆ ಕುಸುಮ ಅವರು ಕಾಲ್ ಮಾಡಿದ್ದೆ, ಒಬ್ಬರು ಆರ್ಡರ್ ಕೊಡೋಕೆ ಬಂದಿದ್ದಾರಮ್ಮ, ಅವ್ರಿಗೆ ಊಟ ಬೇಕಂತೆ ಅಂದಾಗ ಯಾವ ಟೈಮಿಗೆ ಏನು ಕೇಳಿ ಅತ್ತೆ, ಅಷ್ಟರಲ್ಲಿ ನಾನು ಬಂದುಬಿಡ್ತೀನಿ ಅಂದಾಗ ಅವ್ರಿಗೆ ಸಂಜೆ ಬೇಕಂತಮ್ಮ, ನೀನು ಈ ವಿಷಯ ತಿಳಿಸೋಕೆ ಅಂತ ಕಾಲ್ ಮಾಡಿದೆ, ಎಲ್ಲ ಕೆಲಸ ಎಲ್ಲ ಅಚ್ಚುಕಟ್ಟಾಗಿ ಆಗ್ತಿದೆ ಅಲ್ವಾ ಅಂತ ಕುಸುಮ ಅವ್ರು ಕೇಳಿದಾಗ ಖಂಡಿತ ಅತ್ತೆ ಅಂತ ಹೇಳ್ತಾರೆ. ಅತ್ತ ಕಡೆ Shreshta ತಾಂಡವ ಹಾಗೆ ಕನ್ನಿಕಾ ಮೂವರು ಕೂಡ ಕಾಫಿ ಶಾಪ್ನಲ್ಲಿ ಭೇಟಿ ಮಾಡಿದ್ದಾರೆ. ಯಾಕೆ ಏನು ಅಂದಾಗ ಆ ಭಾಗ್ಯ ಹೊಸ ಬಿಸ್ನೆಸ್ಸನ್ನು ಶುರು ಮಾಡ್ಕೊಂಡಿದ್ದಾಳೆ, ಎಷ್ಟು ಬೀಗ್ತಿದ್ದಾಳೆ ಗೊತ್ತಾ, ಅದನ್ನು ಹಾಳು ಮಾಡಬೇಕು ಅಂದಾಗ ಏನೋ ಹೊಟ್ಟೆ ಪಾಡಿಗೆ ಏನೋ ನಾನು ನೋಡಿದೆ ಬೀದಿಲಿ ನಿಂತ್ಕೊಂಡು ಊಟ ಮಾಡ್ತಾ ಇದ್ಲು, ಏನೋ ಮಾಡ್ಕೊಳ್ಳಿ ಗುಬೆ ಮೇಲೆ ಬ ಬ್ರಹ್ಮಾಸ್ತ್ರ ಯಾತಕ್ಕೆ ಅಂತ ಕನ್ನಿಕಾ ಕೇಳಿದಾಗ ಯಾಕೆ ನಿನ್ನ ಕೈಲಿ ಆಗಲ್ಲ ಅಂತ ಹೇಳ್ತಿದ್ಯಾ, ಆಗಲ್ಲ ಅಂತ ಹೇಳ್ಬಿಡು, ಇಷ್ಟು ಬಿಲ್ಡಪ್ ಯಾತಕ್ಕೆ ಅಂತ ತಾಂಡವ್ ಹೇಳಿದಾಗ ಮೈಂಡ್ it, ನಿಮ್ಮ ಫ್ರಸ್ಟ್ರೇಷನ್ನ ತೆಗೆದು ನನ್ನ ಮೇಲೆ ಹಾಕಿದ್ರೆ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ರೆಬಲ್ ಆಗಿಬಿಡ್ತಾಳೆ ಕನ್ನಿಕಾ. ಹಾಗಾಗಿ ದಯವಿಟ್ಟು ತಾಂಡವ್ ಪರವಾಗಿ ನಾನು ಸಾರಿ ಕೇಳ್ತೀನಿ, ಪ್ಲೀಸ್ ಕನಿಕಾ ಅಂತ ಹೇಳಿ ಇವತ್ತು ಭಾಗ್ಯ ಈ ರೀತಿ ಇದ್ದಾಳೆ, ನಾಳೆ ಸಂಪಾದನೆ ಮಾಡಿ ಬೆಳೆದ್ರೆ ಖಂಡಿತವಾಗ್ಲೂ ನಿಮಗೂ ಕೌಂಟರ್ ಕೊಟ್ಟೇ ಕೊಡ್ತಾಳೆ ಅವಳು ಅಂತ ತಾಂಡವ್ ಕೂಡ ಹೇಳ್ತಾರೆ. ನಿನಗೆ ಒಂದು ಬಾರಿ ಗೆದ್ದದಕ್ಕೆ ಫೀಸ್ ಕಟ್ಟೋದಕ್ಕೆ ಎಷ್ಟು ಮೆರೆದ್ಲು ಗೊತ್ತಾ, ಹೇಗಾದರೂ ಮಾಡಿ ಅವಳು ಫುಡ್ ಬಿಸ್ನೆಸ್ ಹಾಳಾಗುವ ಹಾಗೆ ಮಾಡಲೇಬೇಕು ಅಂತ ಹೇಳಿ Shreshta ತಾಂಡವ್ ಕನಿಕಾಗೆ ಹೇಳಿದಾಗ ನೀವು ವರಿ ಮಾಡ್ಕೋಬೇಡಿ, ಅವಳು ಫುಡ್ ಬಿಸ್ನೆಸ್ನ ಇನ್ನು ಮುಂದೆ ಮಾಡೋದಿಲ್ಲ, ಅದನ್ನು ಹೇಗೆ ಹಾಳು ಮಾಡಬೇಕು ಅಂತ ನನಗೆ ಗೊತ್ತದೆ ಅಂತ ಹೇಳಿ ಇಲ್ಲಿ ಕನಿಕಾ ಹೇಳ್ತಾರೆ. ಹಾಗಿದ್ರೆ ಇಲ್ಲಿ ಕನಿಕಾ ಬಾಣಕ್ಕೆ ಸಿಕ್ಕಿ ಬಿದ್ದು ಬೀದಿಗೆ ಬೀಳ್ತಾರೆ ಭಾಗ್ಯ ಅನ್ನೋದನ್ನು ಕಾದು ನೋಡ್ಬೇಕಿದೆ.